ಕಾಂಗ್ರೆಸ್ ಮುಖಂಡ ನಜೀರ್ ಕಂಗನೊಳ್ಳಿ ಅವರಿಗೆ MLC ಸ್ಥಾನ ನೀಡಿ ಜಮಖಂಡಿಯಲ್ಲಿ ಕಾಂಗ್ರೆಸ್ ಮುಖಂಡರ ಅಲ್ಪಸಂಖ್ಯಾತರ ಮುಖಂಡರ ಒತ್ತಾಯ. ಫೆಬ್ರವರಿ ಇಪ್ಪತ್ತೇಳು ಮಧ್ಯಾಹ್ನ ಎರಡು ಗಂಟೆ ಸಂದರ್ಭ MLC ಸ್ಥಾನಕ್ಕೆ ಮುಸ್ಲಿಂ ಸಮುದಾಯದ ಮುಖಂಡ ನಜೀರ್ ಕಂಗನೊಳ್ಳಿ ಅವರನ್ನು ಆಯ್ಕೆ ಮಾಡಬೇಕು ಎಂದು ರಾಜ್ಯ ಸರ್ಕಾರವನ್ನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹಾಗೂ ಮುಸ್ಲಿಂ ಸಮುದಾಯದ ಮುಖಂಡರು ಒತ್ತಾಯ ಮಾಡಿದ್ದಾರೆ. ನಗರದ ರಮಾನಿವಾಸದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ನಗರದ ಪ್ರಮುಖರು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ. ನಜೀರ್ ಕಂಗನೊಳ್ಳಿ ಅವರು ಮೂವತ್ತೈದು ವರ್ಷಗಳಿಂದ ಪಕ್ಷದಲ್ಲಿ ನಿಷ್ಠಾವಂತರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಕಾಂಗ್ರೆಸ್ ಪರವಾಗಿ ಹಲವು ರಾಜ್ಯ, ರಾಷ್ಟ್ರಮಟ್ಟದ ಸಂಘಟನಾ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ. ಸಮುದಾಯದ ಬಗ್ಗೆ ಕಾಳಜಿ ಹೊಂದಿದ್ದಾರೆ. ಪಕ್ಷಕ್ಕೆ ನಿಷ್ಠಾವಂತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು MLC ಮಾಡುವ ಮೂಲಕ ಮುಸ್ಲಿಂ ಸಮುದಾಯಕ್ಕೆ ಅವಕಾಶ ಕಲ್ಪಿಸಬೇಕೆಂದು ಪ್ರಮುಖರಾದ ಮೆಹಬೂಬ್ ಉಮರಾನಿ ಹಾಗೂ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಅನ್ವರ್ ಮೊಬಿನ್ ಅವರು ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಈಶ್ವರ್ ವಾಳೆನ್ನವರ್, ಮುಬಾರಕ್ ಅಪರಾಧ್, ನಾನಾ ಮೋರೆ, ಭಾಷಾ ಕಂಗನೊಳ್ಳಿ, ಶಶಿಧರ್ ಮಿಸಿ, ಸಾದಿಕ್ ಬಂಟ್ನೂರ್, ಮುಸ್ತಾಕ್ ಝಂಡೆ ಸೇರಿದಂತೆ ನಗರದ ಪ್ರಮುಖರು, ಕಾಂಗ್ರೆಸ್ ಕಾರ್ಯಕರ್ತರು, ಮುಸ್ಲಿಂ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು.
ನಮ್ಮ ಪ- ವಿಧಾನ ಪರಿಷತ್ ಸ್ಥಾನಕ್ಕೆ ಇವತ್ತು ಸೆಲೆಕ್ಷನ್ ಮಾಡುವಂತ ಒಂದು ಕಾರ್ಯ ನಡೆದಿರೋದು. ಅದಕ್ಕಾಗಿ ನಾವು ಜಮಖಂಡಿ ತಾಲೂಕಿನ ಕಳೆದ ಮೂವತ್ ಮೂವತ್ತೈದು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಅವಿರತವಾಗಿ ಮನೆ ಮಠ ಬಿಟ್ಟು ಹಗಲು ರಾತ್ರಿ, not only Jamkhandi, not only Bagalkot district, not only Bijapur district, entire ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಯಾವುದೇ ಕೆಲಸಗಳು ನಡೆದ್ರೆ, ಕಾಂಗ್ರೆಸ್ ಪಕ್ಷದ ಯಾವುದೇ ಚುನಾವಣೆಗಳನ್ನು ನಡೆದ್ರೆ ಅಲ್ಲಿ ಮೊದಲು ಇರೋರು ಯಾರಪ್ಪ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ಗೆಳೆಯರು, ಹಿರಿಯರು, ಪಕ್ಷದ ಕಾರ್ಯಕರ್ತರಾಗಿರ್ತಕ್ಕಂಥ ನಜೀರ್ ಅಹಮದ್ ಅಬ್ಬಾಸ್ ಅಲಿ ಕಂಗನೊಳ್ಳಿಯವರು. ಜಮಖಂಡಿ ತಾಲೂಕಿನ ಯೂತ್ ಕಾಂಗ್ರೆಸ್ ನ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಅದಾದ ನಂತರ ಎರಡು ಸಾವಿರದ ಎಂಟ್ ಇದು ತೊಂಬತ್ತೆಂಟರಿಂದ ಎರಡು ಸಾವಿರದ ಐದರೊಳಗೆ ಬಾಗಲಕೋಟ್ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಸದಸ್ಯರಾಗಿ ಕೆಲಸ ಮಾಡಿದರು. ಅದಾದ ನಂತರ ಕೆಪಿಸಿಸಿ ಸದಸ್ಯರಾಗಿ ಅವರು ಕಾರ್ಯನಿರ್ವಹಿಸಿದರು. ಅದಾದ ನಂತರ ಕಾಡಾದ ಸದಸ್ಯರಾಗಿ ಐದು ವರ್ಷ ಕಾರ್ಯವನ್ನು ನಿರ್ವಹಿಸಿದರು. ಅದಾದ ನಂತರ ಕರ್ನಾಟಕ ರಾಜ್ಯದ ಜವಳಿ ನಿಗಮದ ಉಪಾಧ್ಯಕ್ಷರಾಗಿ ಎರಡು ವರ್ಷ ಕಾರ್ಯನಿರ್ವಹಿಸಿದರು. ಅದನ್ನು ಬಿಟ್ರೆ ರಾಜ್ಯದಲ್ಲಿ ನಡೀತಕ್ಕಂಥ ಯಾವುದೇ ಎಂ ಎಲ್ ಎ ಎಲೆಕ್ಷನ್ ಇರಲಿ, ಎಂ ಎಲ್ ಸಿ ಎಲೆಕ್ಷನ್ ಇರಲಿ, ಎಂ ಪಿ ಎಲೆಕ್ಷನ್ ಇರಲಿ, ಬೈ ಎಲೆಕ್ಷನ್ ಇರಲಿ, ಕಾರ್ಪೊರೇಷನ್ ಎಲೆಕ್ಷನ್ ಇರಲಿ, ಯಾವುದೇ ಎಲೆಕ್ಷನ್ ಇದ್ರೂ ಕೂಡ ಮುಂಚೂಣಿಯಲ್ಲಿ ಇದ್ದು ಆ ಪಕ್ಷದ ಅಭ್ಯರ್ಥಿಯನ್ನ ಆ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಅವಿರತವಾಗಿ ದುಡಿದು, ಹಗಲಿರುಳು ದುಡಿದು ಅವರ ಗೆಲುವನ್ನು ಸಾಧಿಸ್ ಸಾಧನೆ ಮಾಡುವಂತ ಕೆಲಸ ಮಾಡಿರ್ತಕ್ಕಂಥ ಯಾವ್ದಾದ್ರು ಒಬ್ಬ ವ್ಯಕ್ತಿ ಇದ್ರೆ ಅದು ನಮ್ಮ ಜಮಖಂಡಿ ತಾಲೂಕಿನ ಅಲ್ಪಸಂಖ್ಯಾತರ ಒಬ್ಬ ನಾಯಕ ನಜೀರ್ ಅಹಮದ್ ಕಂಗನಳ್ಳಿ ಅವರು. ಬಟ್ ಅದಕ್ಕಾಗಿ ನಾವು ಇವತ್ತ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಸುಮಾರು ಎ I C C ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ವಿನಂತಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತಿದ್ದೇನೆ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಅದೇ ರೀತಿಯಾಗಿ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಸಾಹೇಬರಿಗೆ, ಮತ್ತೆ ಅಲ್ಪಸಂಖ್ಯಾತರ ಘಟಕದ ಮಂತ್ರಿಗಳಾಗಿರ್ತಕ್ಕಂಥ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಸಾಹೇಬರಿಗೂ ಮತ್ತು ಇನ್ನುಳಿದಿರ್ತಕ್ಕಂಥ ಪಕ್ಷದ ಎಲ್ಲಾ ಮಂತ್ರಿಗಳಿಗೆ ಮತ್ತೆ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡರಿಗೂ ಕೂಡ ನಾವು ವಿನಂತಿ ಮಾಡಿ ಮನವಿ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಕಿಶಿಂದ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಪಕ್ಷದ ಎಲ್ಲ ಹಿರಿಯರ ಒಂದ ಮನವಿಯನ್ನ ಪುರಸ್ಕರಿಸಿ ಸ್ವೀಕರಿಸಿ ಅವರನ್ನ ಪರಿಗಣನೆಗೆ ತಗೊಂಡ ಕೇಸಿಂದ ಈ ಒಂದು ನಾಲ್ಕು ಸ್ಥಾನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅವರಿಗೆ ಶತಾಯ ಗತಾಯ ನೀವು ಕೊಟ್ಟಿದ್ದಾದ್ರೆ ಅವಳಿ ಜಿಲ್ಲೆಯನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ ಆ ಒಬ್ಬ ವ್ಯಕ್ತಿ ಅದ, ಅವರೇ ನಜೀರ್ ಅಹಮದ್ ಅಬ್ಬಾಸ್ ಅಲಿ ಕಂಗನಳ್ಳಿ.
ನಾ ಈ ವೇದಿಕೆ ಮುಖಾಂತರ ಹೇಳುವುದೇನೆಂದ್ರೆ, ನಮ್ಮ ನಾಯಕರು, ನಮ್ಮ ಹಿರಿಯರು ಆದಂತ ಶ್ರೀ ನಜೀರ್ ಅಹಮದ್ ಕಂಗನೋಳಿ ಅವರು ಈ ಸಲ ತಪ್ಪದೇ ಅವ್ರಿಗೂ ವಿಧಾನ ಪರಿಷತ್ತನ್ನು ನಮ್ಮ ಕರ್ನಾಟಕ ವಿಧಾನ ಪರಿಷತ್ನಲ್ಲಿ ಜಾಗ ಸಿಗ್ಬೇಕು. ಯಾಕಂದ್ರೆ ಕಳೆದ ಬಾರಿ ವಿಧಾನ ಪರಿಷತ್ ಕೊಡುತ್ತೇಮ ನಮ್ಮ ಬಾಳ ಹೈ ಲೆವೆಲ್ ಫೈಟ್ನಾಗ ನಾವು ಟಾಪ್ ಲೆವೆಲ್ನಾಗಿದ್ದು. ಯಾಕಂದ್ರೆ ಅವಾಗ ಆನಂದ್ ಸರ್, ನಮ್ಮ ಜಮಖಂಡಿ ಮಾಜಿ ಶಾಸಕರಾದಂತ ಆನಂದ್ ನ್ಯಾಮಗೌಡ್ ಸಾಹೇಬರು ದಿಲ್ಲಿ ಮಟ್ಟ ಹೋಗಿ ದಿಲ್ಲಿ ಹೈಕಮಾಂಡ್ನಾಗ ಎ I C C ಒಳಗೆ ಎಲ್ಲರಿಗೂ ಭೇಟಿಯಾಗಿ ಎಲ್ಲ ಮಾತಾಡಿ ಒಂದ್ ಹಂತದಲ್ಲಿ ಫೈನಲ್ ಆಗಿ ಇರ್ತದ. ಅವಾಗ ನಾವು ಲಾಸ್ಟ್ ಬಂದ್ ನಮ್ಮ ಮೂಮೆಂಟ್ನಾಗ ನಮ್ಮ ಹೆಸರು ಚೇಂಜ್ ಆಗಿದ್ದಿ. ಆ ನಾಲ್ಕು ಎಂ ಎಲ್ ಸಿ ಅದಾವ, ಅದ ಖಾಲಿ, ಅದ್ರೊಳಗೆ ಒಂದು ಮೈನಾರಿಟಿಗೆ ಕೊಡ್ಲೇಬೇಕು ಅಂತ ನಾವು ಒತ್ತಾಯಿಸ್ತೇನೆ. ನಮ್ಮ ಸರ್ಕಾರದ ಘನ ಸರ್ಕಾರದ ಮುಖ್ಯಮಂತ್ರಿ ಆದಂತ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಹಾಗೂ ನಮ್ಮ ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷ ಆದಂತ ಡಿ ಕೆ ಶಿವಕುಮಾರ್ ಜಿ ಅವರಿಗೆ ಹಾಗೂ ಎ I C C ಅಧ್ಯಕ್ಷರಾದಂತ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ, ಅದೇ ರೀತಿ ನಾವು ನಮ್ಮ ಸಮಾಜದ ಪ್ರಮುಖ ಖಾತೆ ಸಚಿವರಾದಂತ ಬಿ ಜೆಡ್ ಜಮೀರ್ ಅಹಮದ್ ಅವರಿಗೆ ಇಷ್ಟು ಹೇಳ್ಬೇಕಂತಂದ್ರೆ, ಬರೀ ನಾವು ದಕ್ಷಿಣ ಕರ್ನಾಟಕನಾಗ ಅಷ್ಟೇ ನೋಡ್ತೀವಿ, ಉತ್ತರ ಕರ್ನಾಟಕನ್ಯಾಗ ಅದು ಮುಂಬೈ ಕರ್ನಾಟಕ, ಪೈಲಾದ ಮುಂಬೈ ಕರ್ನಾಟಕ, ಕಿತ್ತೂರು ಕರ್ನಾಟಕ ಒಳಗ ನೋಡಿದರೆ ಎಲ್ಲಾ ಜಿಲ್ಲೆ ಒಳಗ ಒಂದೊಂದು ಎಂ ಎಲ್ ಎ ಸೀಟ್ ಮುಸಲ್ಮಾನರು ಕೊಡ್ತಾರ ಅವರು. ಬೆಳಗಾವದೊಳಗ ಸುರೇಶ್ ಶೆಟ್ಟಿ ಅವ್ರು ಕೊಡ್ತಾರ, ಬಿಜಾಪುರ್ನಾಗ ಒಬ್ರಿಗೆ ಕೊಡ್ತಾರ, ಎಲ್ಲಾ ಜಿಲ್ಲೆನಾಗ ಕೊಡ್ತಾರ ಅವ್ರು. ಸೋಲಿ ಬರ್ಲಿ ಆ ಮಾತು ಬೇರೆ. ಎಂ ಎಲ್ ಸಿ ಮಾಡಿದ್ರೆ ಇಡೀ ಕ್ಷೇತ್ರನ್ಯಾಗ ನಮ್ಮ ಮುಸ್ಲಿಂ ಸಮಾಜ ಬಹಳ ಪರ್ಸೆಂಟೇಜ್ನಾಗ ಅದ. ಎಲ್ಲಾ ಕ್ಷೇತ್ರನಾಗನು ಇಪ್ಪತ್ ಪರ್ಸೆಂಟ್ ಸಮೀಪ ಸಮೀಪ ಅದೀವಿ ನಾವು ಎಲ್ಲಾ ಕ್ಷೇತ್ರನಾಗ. ಆ ಇಪ್ಪತ್ ಪರ್ಸೆಂಟ್ ಜನ ನೀವು ಅಧಿಕಾರದಿಂದ ವಂಚಿತ ಮಾಡಾಕತ್ತೀರಿ. ಆ ಅಧಿಕಾರ ನೀವು ಎಲ್ಲಾ ಸಮಾಜಕ್ಕೆ ಕಾಂಗ್ರೆಸ್ದವ್ರು ಕೊಟ್ಟಿರಿ, ಇದೆ ಇಲ್ಲ ಅನ್ನಂಗಿಲ್ಲ. ನಾವು ನಮ್ ಜಿಲ್ಲೆ ಒಳಗನು ಅದೇ ರೀತಿನೂ ನಮ್ಮ ಸಮಾಜಕ್ಕೂ ಜನಾಬ್ ನಜೀರ್ ಅಹಮದ್ ಕಂಗನೋಳಿ ಅವ್ರ ಕಂಗನೋಳಿ ಅವ್ರಿಗೆ ವಿಧಾನ ಪರಿಷತ್ ಈ ಸಲ ನೀವು ಕೊಟ್ರ ನಮ್ಮ ಸಮಾಜನು ಎಲ್ಲಾ ನಿಮ್ಮ ಆಭಾರ ಅನಸ್ತೈತಿ, ಎಲ್ಲಾ ನಿಮ್ಗೆ ಎಲ್ಲಾ.
ನಮ್ಮೆಲ್ಲರ ನಾಯಕರು ಆ, ಸಹೋದರ ಆದಂತ ನಜೀರ್ ಕಂಗನೋಳಿ ಅವರಿಗೆ ಕಳೆದ ಬಾರಿನೂ ಎಂ ಎಲ್ ಸಿ ಅತಿ ಪೈಪೋಟಿ ಆಗಿತ್ತು. ಇನ್ನೇನು ಅವ್ರದ್ದು ಫೈನಲ್ ಆಕೈತಿ ಅನ್ಬಿಡ್ದ ಮಿಸ್ ಆಗಿತ್ತು. ಅದೊಂದು ಕೊರಗು ಇಲ್ಲಿ ಎಲ್ಲಾರು ಆ, ಬಿಜಾಪುರ ಬಾಗಲಕೋಟೆ ಡಿಸ್ಟಿಕ್ ಅಲ್ಲಿ ಎಲ್ಲರಿಗೂ ಇದೆ. ಅವರು ಯಾವುದೇ ಜಾತಿ, ಯಾವುದೇ ಧರ್ಮ ಅದಕ್ಕೆ ಸೀಮಿತ ಆದವರಲ್ಲ. ಎಲ್ಲರ ಜೊತೆ ಚೆನ್ನಾಗಿ ಮಾತಾಡಿ ಎಲ್ಲರೂ ಕೆಲಸ ಮಾಡಿಕೊಟ್ಟು ಅಗದಿ ಮೃದು ಸ್ವಭಾವದವ್ರು ಅದಾರು, ಎಲ್ಲರಿಗೂ ಸ್ಪಂದನೆ ಮಾಡ್ತಾರು ಮತ್ತ ಎಜುಕೇಟೆಡ್ ಅದಾರು. ಅವ್ರಿಗೆ ಆ, ಆ, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಮುಖ್ಯಮಂತ್ರಿ ಹಾಗೂ ಆ, ಗೃಹ ಮಂತ್ರಿ ಇವರೆಲ್ಲರಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದ್ರ, ಅವ್ರಿಗೆ ಒಂದು ಎಂ ಎಲ್ ಸಿ ಈ ಸೈಡ್ ಮಾಡಿದ್ರೆ ನಮ್ಮೆಲ್ಲರಿಗೆ ಅದು ಒಂದು ಖುಷಿ ಆದಂತ ಸಂದರ್ಭ ಆಗುತ್ತೆ. ಮತ್ತೆ ಎಲ್ಲಾರನ್ನೂ ಅವ್ರು ಜೊತೆಗೆ ತಗೊಂಡ್ ಹೋಗಿ ಕೆಲಸ ಮಾಡ್ತಾರಂತ ನಮ್ಗೊಂದು ಭರವಸೆ ಐತಿ. ಆದ ಕಾರಣ ಎಲ್ಲರೂ ಆ, ನಾವೆಲ್ಲರ ಪರವಾಗಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತೀವಿ, ಅವ್ರಿಗೆ ಎಂ ಎಲ್ ಸಿ ಆಗಿ ಮಾಡಿ ಅಂತ ಹೇಳಿ ನಮ್ದೊಂದು ರಿಕ್ವೆಸ್ಟ್ ಇದೆ.
ಇವತ್ತಿನ ದಿವಸ ನಾವು ನಜೀರ್ ಕಂಗನೋಳ್ಳಿ ಬದಲು ಹೇಳುವುದಾದ್ರೆ, ಅದ್ರ ಸಲುವಾಗಿ ನಾ ಏನೇ ಒಂದು ವಿನಂತಿ ಮಾಡೋದಂದ್ರೆ, ನಿಮ್ಮಲ್ಲಿ ಎಲ್ಲ ಮಂತ್ರಿಗಳಾಗಲಿ, ಕೆ ಪಿ ಸಿ ಅಧ್ಯಕ್ಷರಲ್ಲಿ ಆಗಲಿ, ನಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾಗಲಿ, ಅವರಿಗೆ ಒಂದು ನೀವು ಆ, ಕಾಂಗ್ರೆಸ್ ಪಕ್ಷದಿಂದ ಒಂದು ವಿಧಾನ ಪರಿಷತ್ ಸದಸ್ಯರು ಮಾಡಿದ್ರೆ ನಮ್ಮ ಜಿಲ್ಲಾದಾಗ ಯೋಗ್ಯ ಆಕತಿ ಮತ್ತು ಕೆಲಸ.
ನಜೀರ್ ಕಂಗನೋಳಿ ಸಾಹೇಬರಿಗೆ ವಿಧಾನ ಪರಿಷತ್ ಸದಸ್ಯರ ಅಂತ ಯಾಕೆ ಬೇಡಬೇಕಪ್ಪ ಅಂದ್ರ, ಕಾಂಗ್ರೆಸ್ ಪಾರ್ಟಿಯಾಗ ಸುಧಾ ಮೂವತ್ತು ವರ್ಷದಿಂದ ಕೆಲಸ ಮಾಡ್ಕೊತ ಬಂದಿದ್ದಾರೆ. ನಾವು ಕಣ್ಣಾರದಿಂದ ನೋಡಿದ್ದೀವಿ. ಯಾಕಂದ್ರ ಒಂದು ಒಳ್ಳೆಯ ಮನುಷ್ಯ, ಒಂದು ಒಂದು ಸತ್ಯವಾದಿ ಮನುಷ್ಯ, ಒಂದು ಪಕ್ಷ ಬಿಟ್ಟು ಬೇರೆ ಪಕ್ಷಕ್ಕೆ ಯಾವುದು ಹೋಗಿಲ್ಲ. ನಮ್ಮ ಜಿಲ್ಲಾ, ನಮ್ಮ ಬಾಗಲಕೋಟೆ ಜಿಲ್ಲಾಕ ನಜೀರ್ ಕಂಗನೋಳಿ ಸಾಹೇಬರಿಗೆ ವಿಧಾನ ಪರಿಷತ್ ಸದಸ್ಯರು ಕೊಡ್ಬೇಕಂತ ಅವರಿಗೆ ನಾವು ವಿನಂತಿಸುತ್ತೇವೆ.
ಅಂದ್ರೆ ನಜೀರ್ ಕಂಗನೋಳಿಯವರು ಯಾವುದೇ ಜಾತಿ ಧರ್ಮ ಸಮಾಜದಲ್ಲಿ ಗುರುತಿಸ್ಕೊಳ್ಳಿಲ್ಲ. ಅವರು ಎಲ್ಲಾ ಸಮಾಜವನ್ನು ಗೌರವಿಸುವಂತ ಕೆಲಸ ನಮ್ಮ ನಜೀರ್ ಕಂಗನೋಳಿಯವರು ಮಾಡಿದ್ರು. ಅದಕ್ಕಾಗಿ ನಜೀರ್ ಕಂಗನೋಳಿಯವರು ಅವರಿಗೆ ವಿಧಾನ ಪರಿಷತ್ ಸ್ಥಾನವನ್ನು ಏನಾದ್ರೂ ನೀಡಿದ್ರೆ ಎಲ್ಲಾ ಸಮಾಜಕ್ಕೂ ಅನುಕೂಲ ಆಗುತ್ತೆ ಅನ್ನುವಂತ ಮಾತು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಜಮಖಂಡಿಯ ನಮ್ಮ ಹಿರಿಯರು ಶ್ರೀ ನಜೀರ್ ಅಹಮದ್ ಕಂಗನೋಳಿ ಅವರಿಗೆ ಒಂದು ಎಮ್ ಎಲ್ ಸಿ ಸ್ಥಾನ ಕೊಡ್ಬೇಕಂತ.